ಗುರುಭ್ಯೋ ನಮಃ. ಹರಿ ಓಂ. ನಾನು Acharya Vinay Juganikar. ಇವತ್ತು ನಿಮ್ಮೆದುರಿಗೆ Sadeteen Muhuratದ ಬಗ್ಗೆ ವಿವರಿಸುತ್ತೇನೆ. Sadeteen Muhurat. Sadeteen Muhurat ಅಂದರೆ 3.5 ದಿನದ ಶುಭ ಮುಹೂರ್ತ. ಇದು ಯಾವುದು ಅಂದರೆ ಯುಗಾದಿ ಪಾಡ್ಯ, ಅಕ್ಷಯ ತೃತೀಯ, ವಿಜಯದಶಮಿ ಮತ್ತು ದೀಪಾವಳಿ ಪಾಡ್ಯ ಅರ್ಧ ದಿವಸ. ಒಂದನೇದು ಯುಗಾದಿ ಪಾಡ್ಯ. ಯುಗಾದಿ ಅಂದರೆ ಯುಗದ ಆದಿ, ಯುಗ ಅಂದರೆ ವರ್ಷ, ಆದಿ ಅಂದರೆ ಆರಂಭ. ಯುಗಾದಿಯು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆ ಪಾಡ್ಯ ಒಂದನೇ ದಿವಸ ಬರುತ್ತದೆ. ಇದು ಇಂಗ್ಲಿಷ್ ಕ್ಯಾಲೆಂಡರಿನ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ. ಇದು ಸನಾತನ ಕ್ಯಾಲೆಂಡರಿನ ಪ್ರಥಮ ದಿವಸ. ಈ ದಿನದ ಗ್ರಹಗಳ ಗತಿ ಅನುಸಾರವಾಗಿ ನಾವು ವರ್ಷದ ಭವಿಷ್ಯವನ್ನು ನಿಖರವಾಗಿ ಹೇಳಬಹುದು. ಕರ್ನಾಟಕ ಮತ್ತು ಆಂಧ್ರದಲ್ಲಿ ಇದನ್ನು ಯುಗಾದಿ ಎಂದು, ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಇದನ್ನು ಗುಡಿ ಪಾಡ್ವಾ ಎಂದು, ಕೇರಳದಲ್ಲಿ ವಿಷು ಎಂದು, ಪಂಜಾಬಿನಲ್ಲಿ ಬೈಸಾಖಿ ಎಂದು, ಹೀಗೆ ಅನೇಕ ರಾಜ್ಯದಲ್ಲಿ ಬೇರೆ ಬೇರೆ ಹೆಸರಿನಿಂದ ಇದನ್ನು ಆಚರಿಸಲಾಗುತ್ತದೆ. ಎರಡನೆಯದು ಅಕ್ಷಯ ತೃತೀಯ. ಇದು ವಿಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸ, ಅಂದರೆ ಮೂರನೇ ದಿವಸ. ಇಂಗ್ಲಿಷ್ ಕ್ಯಾಲೆಂಡರಿನ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಇದು ಬರುತ್ತದೆ. ಇದು ಅತ್ಯಂತ ಶುಭವಾದ ಮುಹೂರ್ತ. ಈ ಮುಹೂರ್ತದಲ್ಲಿ ಭಗವಾನ್ ಪರಶುರಾಮನು ಅವತರಿಸಿದ ದಿನ, ಗಂಗಾ ಮಾತೆಯು ಭೂಮಿಗೆ ಬಂದ ದಿನ, ತ್ರೇತಾಯುಗದ ಆರಂಭವಾದ ದಿನ, ಸುಧಾಮನು ದ್ವಾರಕೆಯಲ್ಲಿ ಭಗವಾನ್ ಶ್ರೀಕೃಷ್ಣನನ್ನು ಭೇಟಿಯಾದ ದಿನ, ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಸೂರ್ಯದೇವರು ಕೊಟ್ಟ ದಿನ, ವ್ಯಾಸದೇವರು ಮಹಾಭಾರತವನ್ನು ರಚಿಸಲು ಆರಂಭವಾದ ದಿನ, ಆದಿಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನು ರಚಿಸಿದ ದಿನ, ಕುಬೇರನಿಗೆ ಧನ ಮತ್ತು ಅಧಿಕಾರ ಸಿಕ್ಕ ದಿನ, ಅನ್ನಪೂರ್ಣಾದೇವಿಯು ಅವತರಿಸಿದ ದಿನ. ಮೂರನೆಯದು ವಿಜಯದಶಮಿ ಅಂದರೆ ದಶಹರ. ಆಶ್ವೀಜ ಮಾಸದ ಶುಕ್ಲ ಪಕ್ಷದ ದಶಮಿ ಅಂದರೆ 10ನೇ ದಿನ ಈ ಮುಹೂರ್ತ ಬರುತ್ತದೆ. ಇದು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತದೆ. ದಶ ಅಂದರೆ 10, ಹರ ಅಂದರೆ ನಾಶ. ಭಗವಾನ್ ಶ್ರೀರಾಮನು ರಾವಣನನ್ನು ಸಂಹರಿಸಿದ ದಿನ, ಮಹಾಭಾರತದಲ್ಲಿ ಅರ್ಜುನನು ಕೌರವರನ್ನು ಸೋಲಿಸಿದ ದಿನ, ಅನೇಕ ದುಷ್ಟಶಕ್ತಿಗಳನ್ನು ಸಂಹರಿಸಿ ವಿಜಯ ಪತಾಕೆ ಹಾರಿಸಿದ ದಿನ, ದುರ್ಗಾದೇವಿಯು ಮಹಿಷಾಸುರ ರಾಕ್ಷಸನನ್ನು ಸಂಹರಿಸಿದ ದಿನ. ಸರಸ್ವತಿ ಪೂಜೆ ಮತ್ತು ವಿದ್ಯಾರಂಭಕ್ಕೆ ಇದು ಅತ್ಯಂತ ಶುಭವಾದ ಮುಹೂರ್ತ. ಮಧ್ವಾಚಾರ್ಯರು ಆವಿರ್ಭವಿಸಿದ ದಿನ. ಇದು ಸುಗ್ಗಿಯ ಕಾಲ.
ನಾಲ್ಕನೆಯದು ದೀಪಾವಳಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆ, ಅಂದರೆ ಪ್ರಥಮ ದಿವಸ ಇದು ಬರುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಈ ಮುಹೂರ್ತ ಬರುತ್ತದೆ. ಇದು ಅಂಧಕಾರದ ಮೇಲೆ ಬೆಳಕಿನ ಜಯ, ಅಜ್ಞಾನದ ಮೇಲೆ ಜ್ಞಾನದ ಜಯ. ಈ ದಿವಸ ಭಗವಾನ್ ಶ್ರೀರಾಮಚಂದ್ರನು ರಾಮನನ್ನು ಸಂಹರಿಸಿದ ನಂತರ ಅಯೋಧ್ಯೆಗೆ ಹಿಂತಿರುಗಿದ ದಿನ. ವಿಜಯದಶಮಿ ದಸರಾ ಮುಗಿದ 45ನೇ ದಿನ ದೀಪಾವಳಿ ಬರುತ್ತದೆ. ಈ ದಿನ ಎಲ್ಲ ಭಕ್ತರು ಶ್ರೀರಾಮಚಂದ್ರನನ್ನು ದೀಪವನ್ನು ಬೆಳಗಿಸಿ ಸ್ವಾಗತಿಸುತ್ತಾರೆ. ಈ ದಿನ ಅರ್ಧ ದಿವಸ ಮಾತ್ರ ಶುಭ ಮುಹೂರ್ತ ಇರುತ್ತದೆ. ಇದು ಗುಜರಾತಿಯರಿಗೆ ಹೊಸ ವರ್ಷದ ಆರಂಭ. ಈ 3.5 ದಿನದ ಶುಭ ಮುಹೂರ್ತಕ್ಕೆ ಪಂಚಾಂಗ ನೋಡುವ ಅವಶ್ಯಕತೆ ಇರುವುದಿಲ್ಲ. ಈ ಮುಹೂರ್ತದಲ್ಲಿ ಶುಭ ಕಾರ್ಯ, ವೃತ, ನಿಯಮ ಮಾಡಬಹುದು. ಮುಂದಿನ ಭಾಗದಲ್ಲಿ ಪಂಚಾಂಗದ ತಿಥಿ ಬಗ್ಗೆ ವಿವರವಾಗಿ ಚರ್ಚಿಸೋಣ. ನಮ್ಮ ಆರೋಹಣ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ಅಪ್ಡೇಟು ನಿಮಗೆ ಸಿಗುತ್ತಿರುತ್ತದೆ. ನಿಮ್ಮ ಜಾತಕ ಮತ್ತು ವಾಸ್ತು ವಿಶ್ಲೇಷಣೆಗೆ ನನ್ನ ನಂಬರ್ ಆದ 9449049949ಗೆ ಕರೆ ಮಾಡಿ. ಧನ್ಯವಾದಗಳು.